ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ಒಂದು ರೀಡಿಂಗಲ್ಲಿ ನಿಮ್ಮ ವ್ಯಕ್ತಿ ಅಂತಂದರೆ ಯಾರೆಲ್ಲ ಬ್ರೇಕಪ್ ಆಗಿ ಕಂಪ್ಲೀಟಾಗಿ ಮೂವ್ ಆನ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ಅವ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ, ಓಕೆನಾ? ಅಂತಂದರೆ ಅವ್ರು ಇನ್ನೂ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರಾ ಇಲ್ಲ ಕಂಪ್ಲೀಟಾಗಿ ಮೂವ್ ಆನ್ ಆಗಿದ್ದಾರಾ, ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇಲ್ಲ ಅಂತಂದರೆ ಇವತ್ತು ಈ ರೀಡಿಂಗಲ್ಲಿ ನಿಮಗೆ ಕ್ಲಾರಿಟಿ ಪಕ್ಕಾ ಸಿಗುತ್ತೆ, ಓಕೆನಾ? So watch till the end. Personal reading ಬೇಕು ಅಂತಂದರೆ ನಿಮಗೆ ಮೇಲ್ಗಡೆ ನಂಬರ್ ಇರುತ್ತೆ. ಎಲ್ಲಿ ನಂಬರ್ ಇರುತ್ತೆ ಅಂತಂದರೆ ಸ್ಟಾರ್ಟಿಂಗ್ ನೀವೇನು ತಮ್ನೇಲ್ ನೋಡ್ತೀರಾ ವಿಡಿಯೋ ಓಪನ್ ಆಗೋಕ್ಕೂ ಮುಂಚೆ ಸ್ಕ್ರೀನ್ ಮೇಲೆ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ. ಸೊ ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫಾರ್ ಪರ್ಸ್ನಲ್ ರೀಡಿಂಗ್. ದಯವಿಟ್ಟು ಬೇರೆ ಯಾವುದಕ್ಕೂ ಕಾಂಟ್ಯಾಕ್ಟ್ ಮಾಡಬೇಡಿ, because ತುಂಬ ಜನ ರೀಡಿಂಗಿಗೆ ಇರ್ತಾರೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಆ್ಯಂಡ್ ಆಲ್ಸೋ ನೀವು ಒಂದು ಸಲ ಕಾಲ್ ಮಾಡಿದ್ರೆ ಸಾಕು, ವಾಪಸ್ ಕಾಲ್ ಬ್ಯಾಕ್ ಮಾಡ್ತೀನಿ. ಕಂಟಿನ್ಯೂಸ್ ಆಗಿ ದಯವಿಟ್ಟು ಒತ್ತಾನೇ ಇರಬೇಡಿ, ಓಕೆನಾ? Please. So yeah, that's it. Let's see guys. ಅರ್ಥ ಆಯ್ತಲ್ಲ ಇದು ಯಾರಿಗೆ ವಿಡಿಯೋ ಅಂತಂದರೆ, ನಿಮ್ಮ ಮತ್ತು ನಿಮ್ಮ ಪರ್ಸನ್ದು ಬ್ರೇಕಪ್ ಆಗಿದ್ರೆ ನೀವು ಯಾವ ಒಂದು situation, third party, no contact or relationship, I don't know, but ನಿಮ್ಮ ಒಂದು ಪರ್ಸನ್ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದು ಬ್ರೇಕಪ್ ಆಗಿ ಅವರು ನಿಮ್ಮಿಂದ ದೂರ ಇದ್ದರೆ, ಒಂದು ತಿಂಗಳಾದ್ರು ಸರಿ, ಎರಡು ತಿಂಗಳಾದ್ರು ಸರಿ, ಒಂದು ವರ್ಷ ಸರಿ, ಎರಡು ವರ್ಷ, ಹತ್ತು ವರ್ಷನಾದ್ರೂ ಸರಿ, ನಿಮಗೆ ಅವ್ರ ಮನಸ್ಸಲ್ಲಿ ಫೀಲ್ ಲೈಕ್ ನಿಮಗೆ ನಿಮ್ಮ ಮನಸ್ಸಲ್ಲಿ ಅವ್ರಿಗೋಸ್ಕರ ಫೀಲಿಂಗ್ ಇದೆ ಅಂತ ಆದರೆ, ಅವರ ಬಗ್ಗೆ ಅವ್ರೇನಾದ್ರು ನಿಮಗೋಸ್ಕರ ಇನ್ನೂ ಇಷ್ಟಪಡ್ತಾ ಇದ್ದಾರಾ ಇಲ್ಲ ಅಂತಂದರೆ ಮೂವ್ ಆನ್ ಆಗಿದ್ದಾರಾ ಅದ್ರ ಬಗ್ಗೆ, ಓಕೆನಾ? ಸೊ ಕ್ಲಾರಿಟಿ ಕೊಟ್ಟಿದ್ದೀನಿ, ಮತ್ತೆ ಕಮೆಂಟಲ್ಲಿ ಕೇಳಬೇಡಿ ಯಾರಿಗೆ ಅಂತ, ಓಕೆನಾ? ಆ್ಯಂಡ್ ಆಲ್ಸೋ ಗೈಸ್, ತುಂಬ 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 thank you ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೋ ಅವರಿಗೆ literally thank you so much. Specially Ashu ಅನ್ನೋರು ಒಬ್ರು ಇದ್ದಾರೆ, ಪ್ರತಿಯೊಂದು ವಿಡಿಯೋದಲ್ಲಿ ಅವರ ಕಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನಾನು ಹಾಗೆ ಅಬ್ಸರ್ವ್ ಮಾಡಿದೆ, ಪ್ರತಿಯೊಂದು ವಿಡಿಯೋದಲ್ಲೂ ಅವ್ರ ಕಮೆಂಟ್ ಹಾಕ್ಯಾರೆ. ನಿಜವಾಗ್ಲೂ ತುಂಬ thank you so much madam. I don't know if you are madam or sir, but ಅದು ನಿಜವಾಗ್ಲೂ ತುಂಬ thanks, ಖುಷಿ ಆಯಿತು. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ನನಗೆ ಆ್ಯಕ್ಚುಲಿ ರಿಗ್ರೆಟ್ ಆಯಿತು, ಇಷ್ಟೆಲ್ಲ ಸಪೋರ್ಟ್ ಮಾಡಬೇಕಾದ್ರೆ ನಾನು ನನಗೆ ನಿಮಗೆ ನನ್ನ ಕೈಲಾಗಿರುವಂಥ ಗೈಡೆನ್ಸ್ ಕೊಡಬೇಕು, ಸ್ವಲ್ಪ ವೀಡಿಯೋಸ್ ಮಾಡೋದ ಬಿಟ್ಟು ತಪ್ಪು ಮಾಡಿದೆ ಅಂತ ಸ್ವಲ್ಪ ರಿಗ್ರೆಟ್ ಖಂಡಿತವಾಗ್ಲೂ ಆಯಿತು. But I am working on myself, ಓಕೆನಾ? ಖಂಡಿತವಾಗ್ಲೂ ನಿಮ್ಗೆ ಆದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. So thank you, thank you so much. Let's start with your reading. ಇನ್ನೇನೋ ಹೇಳಬೇಕು ಅಂದ್ಕೊಂಡೆ, ಗೊತ್ತಿಲ್ಲ. And also this is a collective reading. ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಆಗ್ ಆಗ್ದಲೇ ಇರುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. Because ಒಂದು ಯೂನಿವರ್ಸಲ್ ಎನರ್ಜಿ ಮೇಲೆ ನಾವು ಮಾಡ್ತಾ ಇರ್ತೀವಿ. ಯೂನಿವರ್ಸಲ್ಲಿ ಲೈಕ್ ಆ ಯೂನಿವರ್ಸ್ ಏನೇನೆಲ್ಲ ಎನರ್ಜಿ ಸೆಂಡ್ ಮಾಡಿರ್ತಾರೆ ಅದ್ರ ಬೇಸ್ಡ್ ಮೇಲೆ ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ಯಾ, let's see ಅವರು ನಿಮ್ಮನ್ನ ಇನ್ನು ಇಷ್ಟಪಡ್ತಾ ಇದ್ದಾರಾ ಇಲ್ವಾ, ಏನು ಕತೆ, ಅವರ ಒಂದು ಎಮೋಷ್ನಲ್ ಸ್ಟೇಟ್ ಏನು, ಏನು ಫೀಲ್ ಮಾಡ್ತಾ ಇದ್ದಾರೆ ಅವರು ನಿಮ್ಮ ಬಗ್ಗೆ ಇವಾಗ ಎಮೋಷ್ನಲಿ.
Queen of Wands. ಅವ್ರಿಗೆ ನಿಮಗೋಸ್ಕರ, ಲೈಕ್ ಅವರ ಒಂದು ಮನಸ್ಸಲ್ಲಿ ನಿಮಗೋಸ್ಕರ ಏನೋ ಪ್ರೀತಿ ಇದೆಯಾ? Five of Pentacles, nice. See, Five of Pentacles ಸಾಮಾನ್ಯ ಹೆಂಗಿರತ್ತೆ ಅಂತಂದರೆ, ಬೇರೆ ಎಲ್ಲ ಕಾರ್ಡ್ಸಲ್ಲಿ ಇಬ್ಬರು ಕಪಲ್ಸ್ ಅಂತಾರೆ, ಏಜ್ಡ್ ಕಪಲ್ಸ್ ಕೈ ಕೈ ಇಟ್ಕೊಂಡು ಹೋಗ್ತಾ ಇರ್ತಾರೆ, like they were going ಅಂತ ಸಮ್ವೇರ್ ಅಲ್ವಾ? ಬಟ್ ಇಲ್ಲಿ ನೋಡಿ, ಕೈ ಕೈ ಇಟ್ಕೊಂಡು ನಿಂತಿದ್ದಾರೆ. It is really great sign for you, ಓಕೆನಾ? So what they miss about you? ನಿಮ್ಮ ಬಗ್ಗೆ ಏನು ಮಿಸ್ ಮಾಡ್ಕೊಳ್ತಾರೆ ಅವರು? Swords, okay, not bad. ಅವರು ಕಂಪ್ಲೀಟಾಗಿ ಮೂವ್ ಆನ್ ಆಗಿದ್ದಾರ ನಿಜವಾಗ್ಲೂ? Ten of Pentacles, okay, not bad, not bad. Something is going on. Okay guys, ನಾನು ನಿನ್ನೆ ಆ್ಯಕ್ಚುಲಿ ಲವ್ ಮೆಸೇಜಸ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿಲ್ಲ ಅಲ್ಲ, ಯಾರು ಕಮೆಂಟಲ್ಲಿ ಕೂಡ ತಿಳಿಸಿಲ್ಲ ನಂಗೆ. ಅದು ಆಮೇಲೆ ನಂಗೆ ರಿಯಲೈಸ್ ಆಯಿತು ಗೊತ್ತಾ, ಆಮೇಲೆ ಫ್ಲ್ಯಾಶ್ ಆಯ್ತು, ಅಯ್ಯಯ್ಯೋ ಅಂತ. ನೋಡಿ, ನೀವು ಮರ್ತ್ಕೊಂಡ್ಬಿಟ್ಟಿದ್ದೀರಾ. ಅಟ್ಲೀಸ್ಟ್ ಕೇಳ್ಬೇಕು ತಾನೆ, ಮೇಡಮ್ ಎಲ್ಲೋಯ್ತು ಲವ್ ಮೆಸೇಜಸ್ ಅಂತ. ನೋಡೋಣ, ಇವತ್ತು ನೆನಪಿದ್ರೆ ಖಂಡಿತ ನಾನು ಹೇಳ್ತೀನಿ. ಸೊ ಅವ್ರಿಗೆ ನಿಮ್ಮ ಕಡೆಗೆ ಬರೋದ್ರಿಂದ ಏನು ಬ್ಲಾಕ್ ಮಾಡ್ತಿದೆ? ಓಕೆ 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 ಸೊ ತುಂಬ ಸಿಚುಯೇಷನ್ಸ್ ಇದೆ, but universe, give me one situation. Okay, Two of Pentacles wanted to come. ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ ನಿಮ್ಮ ಕಡೆಗೆ ಅಂತಂದರೆ, ಏನಾದ್ರು ಆ್ಯಕ್ಷನ್ ತಗೊಳ್ತಾರ? ತಗೊಂಡ್ರೆ ಏನಾಗಿರುತ್ತೆ? Page of Swords, okay. Final truth ಏನು? ಇದು ಲವ್ ಅಥವಾ ಕ್ಲೋಜರ? ಆನೆಸ್ಟ್ ಆನ್ಸರ್ ಆಗಿರುತ್ತೆ ನಿಮಗೆ. So is this love or closure? The Fool, okay, ಒಂದು ಟ್ವಿಸ್ಟ್ ಕೊಟ್ಬಿಡ್ತು ಫೂಲ್ ಬಂದ್ಬಿಟ್ಟು. At the bottom we have Four of Pentacles, ಓಕೆನಾ? ಅವರ ಒಂದು ಎಮೋಷ್ನಲ್ ಸ್ಟೇಟ್ ರೈಟ್ now ಅಂತ ನೋಡೋದಾದರೆ, ಇಲ್ಲಿ ಕ್ವೀನ್ ಆಫ್ ವಾನ್ಸ್ ಎನರ್ಜಿ ಬರ್ತಾ ಇದೆ. ಅಂತಂದರೆ ನೀವು ನೋಡಿದಾಗ ಇಲ್ಲಿ ನಿಮಗೆ ಅನಿಸುತ್ತೆ ಅಂತಂದರೆ, ಈ ಒಂದು ಪರ್ಸನ್ ಇದೆ ತುಂಬ ಕಾನ್ಫಿಡೆಂಟ್ ಅನಿಸ್ತಾರೆ, ತುಂಬ ಇಂಡಿಪೆಂಡೆಂಟ್, ಮತ್ತು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅನ್ಬಾದರ್ಡ್ ಅಂತ ಅನಿಸುತ್ತೆ, ಆಯಿತಾ? ಆಚೆಯಿಂದ ತುಂಬ ಬೋಲ್ಡ್ ಪರ್ಸ್ನಾಲಿಟಿ, ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ತುಂಬ ಸೆಲ್ಫ್ ಅಶ್ಯೂರ್ಡ್. ಅವ್ರು ಲೈಕ್ ಅವ್ರು ತೋರ್ಸೋದು ಹೆಂಗೆ ಅಂತಂದರೆ, ನೀವು ಇಲ್ಲ ಅಂದ್ರೂ ಕೂಡ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ, ಓಕೆನಾ? ಆದರೆ ಈ ಪರ್ಸನ್ ನಿಮ್ಮ ಬಗ್ಗೆ ಯಾವಾಗೆಲ್ಲ ಯೋಚಿಸ್ತಾರೆ ಅಲ್ವಾ, ಅವಾಗ ಅವ್ರಿಗೆ ಏನೋ ಒಂಥರ ಓಕೆ ನಾನು ಇನ್ನೂ ಬದುಕಿದ್ದೀನಿ ಅನ್ನೋ ಥರ ಫೀಲ್ ಕೊಡುತ್ತೆ. I don't know why, but ಇದೊಂಥರ ಫನಿ ಅನ್ನಿಸ್ತದೆ, ಓಕೆನಾ? ಅಂದರೆ ನಿಮ್ಮ ಮುಂದೆ ಸ್ವಲ್ಪ ದುರಹಂಕಾರ ಮಾಡಿಕೊಂಡು ದೌಲತ್ ಮಾಡ್ಕೊಂಡು ತೋರ್ಸೋದಂತೆ, ಬಟ್ ನಿಮ್ಮ ಬಗ್ಗೆ ಯೋಚಿಸಿದಾಗ ಲೈಕ್ ನೀವು ಇಲ್ದಲ್ಲೇ ಇರುವಾಗ ನಿಮ್ಮ ಒಂದು ಆ್ಯಬ್ಸೆನ್ಸಲ್ಲಿ ಥಿಂಕ್ ಮಾಡಿದಾಗ okay I am still alive, ಅಥವಾ ಇವರಿಂದ ನಾನಿನ್ನ ಬದುಕಿದ್ದೀನಿ, I feel happy ಅನ್ನೋ ಥರ ಅನ್ಸುತ್ತೆ ನಿಮ್ಮ ಬಗ್ಗೆ ಯೋಚಿಸಿದಾಗೆ. ಸಿಟ್ಟು ಬರಲ್ಲ ಅವ್ರಿಗೆ, ಖುಷಿ ಕೊಡುತ್ತೆ, ಓಕೆನಾ? ನೀವು ಅವರ ಒಳಗಡೆ ಏನೋ ಒಂದು ಇಗ್ನೈಟ್ ಮಾಡ್ತೀರಾ, ಏನೋ ಒಂದು ಬೆಂಕಿ ಕಚ್ತೀರಾ ಅಂತಲೇ ಅನ್ಕೊಬೋದು, ಓಕೆನಾ? ಅವರ ಒಂದು ಕಾನ್ಫಿಡೆನ್ಸ್ ಏನಿದೆ ಅಲ್ಲ ಅದು ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಒಂದು ಹೆಸರು ಬಂದಾಗ ಅವ್ರಿಗೆ ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಬಟ್ ಎಮೋಷ್ನಲಿ ತುಂಬ ಗಾರ್ಡೆಡ್ ಆಗಿದೆ. I am sorry for that. ಅವ್ರಿಗೆ ಏನೇ ಫೀಲ್ ಆದ್ರೂ ಕೂಡ ಅವ್ರು ಎಮೋಷ್ನಲಿ ಡೋರ್ನ ಕ್ಲೋಸ್ ಮಾಡ್ಕೊಬಿಟ್ಟಿದ್ದಾರೆ, ಓಕೆನಾ? So this is someone like ನಾನಂತೂ ಹಿಂದೆ ಬೀಳಲ್ಲ, ಬಟ್ ಹಂಗಂತ ನಾನು ಮರೆಯೋದು ಇಲ್ಲ ನಿಮ್ಮನ್ನ, ನಾನು ನಿಮ್ಮ ಹಿಂದೆನೂ ಬರಲ್ಲ, ಬಟ್ ನಾನು ನಿಮ್ಮನ್ನ ಮರೆಯೋದಿಲ್ಲ ಅನ್ನೋ ಒಂದು ಕ್ಯಾಟಗರಿ ಅವರು. ಸೊ ಅವರು ತುಂಬ ಪೋಸ್ಟ್ ಮಾಡ್ತಾ ಇರ್ಬೋದು ಅಂತಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂಥದ್ರಲ್ಲೆಲ್ಲ ತುಂಬ ಪೋಸ್ಟ್ ಮಾಡ್ತಾರೆ. ವಾಟ್ಸಪ್ ಸ್ಟೇಟಸ್ ಸಿಕ್ಕಾಪಟ್ಟೆ ಹಾಕೋದು, ನಾನು ಗ್ಲೋ ಅಪ್ ಆಗ್ತಾ ಇದ್ದೀನಿ, ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ, ನಾನು ಮೆಡಿಟೇಟ್ ಮಾಡ್ತಾ ಇದ್ದೀನಿ, ನಾನು ಅದು ಮಾಡ್ತಾ ಇದ್ದೀನಿ, ಈ ಥರ ಮಾಡ್ತಾ ಇದ್ದೀನಿ ಅಂತ ತುಂಬ ಗ್ಲೋ ಅಪ್ ಮಾಡೋದು, ತುಂಬ ಬ್ಯುಸಿಯಾಗಿರುವಂಥದ್ದು ಇಲ್ಲಿ ನಡೀತಾ ಇದೆ. ಬಟ್ ಎಮೋಷ್ನಲ್ ಆಗಿ ನೋಡೋದಾದರೆ ಅವರ ಒಂದು ಪ್ಯಾಷನ್ನ ನೀವು ಸಿಕ್ಕಾಪಟ್ಟೆ ಟ್ರಿಗರ್ ಮಾಡ್ತೀರಾ. ನಿಮ್ಮ ಒಂದು ಮೆಮೊರೀಸ್ ಏನಿದೆ ತುಂಬ ಹಿಟ್ಟಾಗುತ್ತೆ, ನಿಮ್ಮ ಮೇಲಿರುವಂಥ ಆಸೆ ಇನ್ನೂ ಜಾಸ್ತಿ ಆಗುತ್ತೆ. ನಿಮ್ಮ ಮೇಲಿರುವಂಥದ್ದು ಈ ಒಂದು ಏನೆಲ್ಲ ಫೀಲಿಂಗ್ಸ್ ಇದೆ ಅಲ್ಲ ಅದು ಬರಬಾರ್ದು ಅಂತಲೇ ಅವ್ರು ಸಿಕ್ಕಾಪಟ್ಟೆ ಪೋಸ್ಟ್ ಮಾಡ್ತಾ ಇರೋದು, ಸಿಕ್ಕಾಪಟ್ಟೆ ಅವರು ಏನು ಗ್ಲೋ ಅಪ್ ಮೇಲೆ ಅವರು ಕಾ ಇದು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು, ಬ್ಯುಸಿಯಾಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರೋದು, like meditation class, workout, gym, yoga, ಅದು ಇದು ಅಂತೆಲ್ಲ, ಓಕೆನಾ? ಸೊ ಎಮೋಷ್ನಲಿ ನೋಡೋರ ಅವ್ರು ನಿಜವಾಗ್ಲೂ ನಿಮ್ಮಿಂದ ಡಿಸ್ಕನೆಕ್ಟ್ ಆಗಿಲ್ಲ ಅಂತಾರೆ, ನಿಮ್ಮಿಂದ ಎಮೋಷ್ನಲಿ ದೂರ ಹೋಗಿಲ್ಲ. ಯಾರೋ ಕಮೆಂಟ್ ಹಾಕಿದ್ರು, ಮೇಡಮ್ ದಯವಿಟ್ಟು ಜಾಸ್ತಿ ಕನ್ನಡ ಯೂಸ್ ಮಾಡಿ ಅಂತ. ಗೈಸ್, ಇದು ಜನರಲ್ ಆಗಿ ಬಂದ್ಬಿಡುತ್ತಲ್ಲ, ಲೈಕ್ ಪ್ರತಿಯೊಬ್ಬ ಮನುಷ್ಯಂಗೂ ಅದು ಕಾಮನ್ ಅಲ್ವಾ, ಮಾತಾಡ್ತಾ ಮಾತಾಡ್ತಾ ಅದು ಇಂಗ್ಲೀಷ್ ಪದ ಬಳಕೆ ಅದು ಹಾಗೆ ಆಗುತ್ತೆ. ಸೊ ಆದಷ್ಟು ನಾನು ಟ್ರೈ ಮಾಡ್ತೀನಿ, ಓಕೆನಾ? ಸೊ ಭಾವನಾತ್ಮಕವಾಗಿ ಅವರು ನಿಮ್ಮಿಂದ ದೂರ ಹೋಗಿಲ್ಲ, ಓಕೆನಾ? ಆದರೆ ನಿಮ್ಮಿಂದ ಹೇಗೆ ಹೈಡ್ ಮಾಡಬೇಕು ಅಂತಾರೆ, ನಿಮ್ಮಿಂದ ಅದು ಹೇಗೆ ಮುಚ್ಚಿಡಬೇಕು ಅನ್ನೋದನ್ನ ಕಲ್ತಿದ್ದಾರೆ. This is what they are current situa sorry ಇದು ಅವರ ಒಂದು ಕರೆಂಟ್ ಸಿಚುಯೇಷನ್ ಆಗಿದೆ, ಓಕೆನಾ? ಗೈಸ್, ಇದು ನನಗೆ ಚಾಲೆಂಜ್, ಕನ್ನಡ ಪದ ಬಳಕೆ ಮಾಡ್ದಲ್ಲೇ ನಿಮಗೆ ರೀಡಿಂಗ್ ಮಾಡುವಂಥದ್ದು. ಸೊ ಅವರು ನಿಮ್ಮನ್ನು ಇನ್ನೂ ಪ್ರೀತಿಸ್ತಾರಾ ಇಲ್ವಾ? This card says yes. ನಾನು ಹೇಳಿದೆ ನಿಮಗೆ ಪ್ರತಿಯೊಂದು ಕಾರ್ಡಲ್ಲೂ ಒಂದು ನಿಮಿಷ ತಡ್ರಿ ತೋರಿಸ್ಬಿಡ್ತೀನಿ ನಿಮಗೆ. So let me grab this deck. ಸಿಕ್ಕಾಪಟ್ಟೆ ಚಳಿ ಇದೆ ಅಲ್ವಾ, ನಿಜವಾಗ್ಲೂ ಹೆವಿ ಚಳಿ ಇದೆಪ್ಪ. ಯಾವಾಗ ಈ ಸೀಸನ್ ಮುಗಿಯುತ್ತೋ ಅಂತ ನಾನು ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ.
ಎಲ್ಲೋಯ್ತು? ಹಾಂ, I got it I got it I got it. See, ಇಲ್ಲಿ ಈ ಫೈವ್ ಆಫ್ ಪೆಂಟಿಕಲ್ಸ್ಗೂ ಈ ಫೈವ್ ಆಫ್ ಪೆಂಟಿಕಲ್ಸ್ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಈ ಫೈವ್ ಆಫ್ ಪೆಂಟಿಕಲ್ಸಲ್ಲಿ ಕಪಲ್ಲು ಹೋಗ್ತಾ ಇದ್ದಾರೆ, like they are feeling very sad, ತುಂಬ ಹಳೆ ಬಟ್ಟೆ ಹಾಕೊಂಡ್ರು ಅಂತದ್ದು ಇಲ್ಲ. ಬಟ್ ಈ ಒಂದು five of cards five of ಪೆಂಟಿಕಲ್ಸಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ? This people are trying to protect themself. ಇರೋ ಒಂದು ಬಟ್ಟೆಯಲ್ಲಿ ಕವರ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. Don't take it as wrong word ಮಾಡ್ತಾ ಇದ್ದೀನಿ, ಇದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ. ಒಬ್ರನ್ನೊಬ್ರು ಕೈ ಬಿಡ್ತಲ್ಲ, ಏನೇ ಕಷ್ಟ ಇದ್ರೂ ಕೂಡ ಕನೆಕ್ಟೆಡ್ ಆಗಿ ಇರೋದನ್ನ ಕಾಪಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ ಅಂತಂದರೆ, ಹೌದು, ಆದರೆ ಅವ್ರಿಗೆ ಅದು ಹರ್ಟ್ ಆಗ್ತಾ ಇದೆ. ನಿಮ್ಮ ಮೇಲೆ ಖಂಡಿತವಾಗ್ಲೂ ಅವರಿಗೆ ಸಿಕ್ಕಾಬಟ್ಟೆ ಪ್ರೀತಿ ಇದೆ, ಬಟ್ ಹರ್ಟ್ ಕೂಡ ಆಗ್ತದೆ ಅಂತಾರೆ, ಬೇಜಾರಾಗ್ತಾ ಇದೆ. ಇದೊಂದು ಎಮೋಷ್ನಲ್ ಲಾಸ್ ಅವ್ರಿಗೆ, ಒಂಥರ ಏನೋ ಒಂಥರ ಕಳ್ಕೊಂಡೆ, ನನ್ನ ಬಿಟ್ಟೋದ್ರು ಅಥವಾ ನಾನೇ ಅವ್ರನ್ನ ಬಿಟ್ಬಿಟ್ಟೆ ಅನ್ನೋದೊಂದು ಅದೊಂದು ಲಾಸ್ ಅವ್ರಿಗೆ ಫೀಲ್ ಆಗ್ತಾ ಇದೆ. ಆದರೆ ಅವ್ರು ನಿಮ್ಮನ್ನ ಇನ್ನೂ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರೆ. ಬಟ್ ಈ ಪ್ರೀತಿ ಅವ್ರಿಗೆ ಯಾವ ರೀತಿ ಅನ್ನಿಸ್ತಿದೆ ಅಂತಂದರೆ, ಇದು ಏನಕ್ಕಾದ್ರೂ ಆಯಿತು, ನಾನು ನಾನು ಏನಕ್ಕೆ ಇದನ್ನು ಫಿಕ್ಸ್ ಮಾಡೋದಕ್ಕಾಗಲಿಲ್ಲ ಅಂತಾರೆ, ನಂಗೆ ಏನಕ್ಕೆ ಇದನ್ನು ಸರಿ ಮಾಡೋದಕ್ಕಾಗಲಿಲ್ಲ, ನಾನು ಏನಕ್ಕೆ ಈ ಪ್ರೀತಿನ ಕಳ್ಕೊಂಡೆ ಅಂತ ರಿಗ್ರೆಟ್ ಮಾಡ್ತಾ ಇದ್ದಾರೆ. ನನಗಿಲ್ಲಿ ಫಾರ್ ಮೋಸ್ಟ್ ಆಫ್ you ಏನು ಅನ್ನಿಸ್ತಾ ಇದೆ ಗೊತ್ತಾ? Because ನನಗೆ ಇದೊಂದು ಯೂನಿವರ್ಸಲ್ ಎನರ್ಜಿ ಕೂಡ ಬರ್ತಿದೆ ಆ್ಯಂಡ್ ನನಗೆ ವಿಷನ್ಸ್ ಬರ್ತಿರೋ ಪ್ರಕಾರ ಇಲ್ಲಿ ತುಂಬ ಜನ ಪ್ರೀತಿಸಿದ್ದೀರಾ, ಬಟ್ ಮದುವೆ ವಿಷಯ ಅಂತ ಬಂದಾಗ ನೀವು ನಿಮ್ಮ ಪೇರೆಂಟ್ಸ್ಗಳಿಗೋಸ್ಕರ ನಿಮ್ಮ ಪ್ರೀತಿನ ಸ್ಯಾಕ್ರಿಫೈಸ್ ಮಾಡಿರೋದು ಈ ಒಂದು ಸಿಚುಯೇಷನಲ್ಲಿ ನನಗೆ ಕಣ್ಣಿಗೆ ಕಾಣಿಸ್ತಾ ಇರೋದು. I don't know, ಇದು ಬಿಟ್ಟು ಬೇರೆ ಏನೇನು ಸಿಚುಯೇಷನ್ ಇದೆ ನನಗೆ ಗೊತ್ತಿಲ್ಲ, ಬಟ್ ಯೂನಿವರ್ಸ್ ನನಗೆ ಕಣ್ಣಿಗೆ ತೋರಿಸ್ತಾ ಇರೋದು ಇದೊಂದು, ಓಕೆನಾ? ಸೊ ಆದ್ರಿಂದ ನಾನು ನನ್ನ ಪೇರೆಂಟ್ಸ್ಗೋಸ್ಕರ ಬಿಟ್ಟು ಹೋಗ್ಬಾರ್ದಿತ್ತು ಇವ್ರನ್ನ, ಅಥವಾ ಏನಕ್ಕೋ ಒಂದು ರೀಸನ್ಗೋಸ್ಕರ ಬಿಟ್ಟು ಹೋಗ್ಬಾರ್ದಿತ್ತು ಅಂತ ಅನ್ನಿಸ್ತದೆ. ಈ ಒಂದು ಅಟ್ಯಾಚ್ಮೆಂಟ್ ಏನಿದೆ ಅದು ಖಂಡಿತವಾಗ್ಲೂ ಕ್ಯಾಶುವಲ್ ಆಗಂತೂ ಇರಲಿಲ್ಲ, ಬಟ್ ಇದೊಂದು ತುಂಬ ಅದೊಂದು ಪೇನ್ಫುಲ್ ಲವ್ ಕಾಣಿಸ್ತಾ ಇದೆ ನನಗೆ, ಓಕೆನಾ? ಅವ್ರಿಗೆ ಒಂಥರ ರಿಜೆಕ್ಟೆಡ್ ಫೀಲ್ ಆಗ್ತಿದೆ ಅಂತ, ಅವರೇ ನಿಮ್ಮನ್ನ ಬಿಟ್ಟೋದ್ರು ಅವ್ರಿಗೆ ನೀವು ಬಿಟ್ಟೋದ್ರಿ ಅನ್ನೋ ರೀತಿ ಫೀಲ್ ಆಗ್ತದೆ, ಓಕೆನಾ? ಎಮೋಷ್ನಲಿ ಅವ್ರಿಗೆ ನನಗೆ ಯಾರೂ ಸಪೋರ್ಟ್ ಮಾಡೋದಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ. ಅವ್ರಾಗ ಅವರೇ ಡಿಸ್ಟೆನ್ಸ್ ಕ್ರಿಯೇಟ್ ಮಾಡಿದ್ರು, ಆದ್ರೆ ಅವ್ರಿಗೆ ಏನು ಫೀಲ್ ಆಗ್ತಿದೆ, ಎಮೋಷ್ನಲ್ ನಂಗೆ ಯಾರು ಸಪೋರ್ಟ್ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋ ರೀತಿ, ಓಕೆನಾ? ಸೊ ಅವ್ರಿಗೆ ಅದೊಂದು ತುಂಬ ಸೆನ್ಸ್ ಆಗ್ತಿದೆ, ಏನೋ ತುಂಬ ವ್ಯಾಲ್ಯೂಯಬಲ್ನ ನಾನು ಕಳ್ಕೊಂಬಿಟ್ಟೆ, ಬಟ್ ಅದನ್ನು ಹೇಗೆ ವಾಪಸ್ ಪಡ್ಕೊಬೇಕು ಅನ್ನೋ ನಂಗೆ ಗೊತ್ತಾಗ್ತಾ ಇಲ್ಲ ಅನ್ನೋದು ಅವ್ರಿಗೆ ಅನ್ನಿಸ್ತಾ ಇದೆ, ಸೆನ್ಸ್ ಆಗ್ತಾ ಇದೆ. ತೋ ಸೊ ಎಮೋಷ್ನಲಿ ತುಂಬ ಕೋಲ್ಡ್ ಫೀಲ್ ಮಾಡ್ತಾ ಇದ್ದಾರೆ. ಲೈಕ್ ನೀವಿಲ್ದಲ್ಲೇ ಎಮೋಷ್ನಲ್ ಕಂಪ್ಲೀಟ್ ಕೋಲ್ಡ್, ಅದೊಂದು ವಾಮ್ತ್ ಅನ್ನೋದು ಅವರಲ್ಲಿಲ್ಲ. ನೀವು ಅವರ ಲೈಫಿಗೆ ತಂದಿದ್ದಂಥ ಅದೊಂದು ವಾಮ್ತ್ನ ಅವರು ಕಳ್ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಲವ್ ಖಂಡಿತವಾಗ್ಲೂ ಇದೆ, ಬಟ್ ಅದೊಂದು ರಿಗ್ರೆಟ್ ಅಥವಾ ಪ್ರೈಡ್ ಅಥವಾ ಅದೊಂದು ಇಮೋಷ್ನಲ್ ಇನ್ಸೆಕ್ಯೂರಿಟಿಯಿಂದ ಕಂಪ್ಲೀಟಾಗಿ ಕವರ್ ಮುಚ್ಕೊಂಡ್ಬಿಟ್ಟಿದೆ, ಓಕೆನಾ? ನಿಮ್ಮ ಬಗ್ಗೆ ಏನು ಮಿಸ್ ಮಾಡ್ತಾರೆ? ನಿಮ್ಮ ಒಂದು ಎಮೋಷ್ನಲ್ ಪ್ರೆಸೆನ್ಸ್ ಅಂತಂದರೆ ಯಾವುದೇ ಸಿಚುಯೇಷನ್ನಲ್ಲಾದರೂ ಕೂಡ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಂಥ ರೀತಿ, ನೀವು ಅವ್ರಿಗೆ ಗೈಡ್ ಮಾಡ್ತಾ ಇದ್ದಿದ್ದಂಥ ರೀತಿ, ನೀವು ಎಮೋಷ್ನಲಿ ಅವ್ರಿಗೆ ಇರ್ತಾ ಇದ್ರಿ. ಸಿ, ಆ ಒಂದು ಸಿಚುಯೇಷನಲ್ಲಿ ನೀವಾಗ ನೀವೇ ಖುದ್ದಾಗಿ ಹೋಗಿ ನೀವು ಅದನ್ನು ಸರಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ನಿಮ್ಮ ಮಾತಿನಲ್ಲಿ ಅವ್ರಿಗೆ ತಿಳಿಸಿ ಹೇಳ್ತಾ ಇದ್ರಿ. ಅದನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅವರ ಒಂದು ಪ್ರತಿಯೊಂದು ಫೀಲಿಂಗ್ಸ್, ಅವರ ಒಂದು ಸಿಚುಯೇಷನ್, ಅವರ ಒಂದು ಮಾತುಗಳನ್ನ ನೀವು ನೀಟಾಗಿ ಅರ್ಥ ಮಾಡ್ಕೊಳ್ತಾ ಇದ್ರಿ. ಮೇ ಬಿ ನೀವು ಅವ್ರಿಗಿಂತ ಏಜಲ್ಲಿ ದೊಡ್ಡವ್ರು ಇರ್ಬೋದು ಅಥವಾ ಒಂದು ಮೆಚುರಿಟಿ ನಿಮ್ಮಲ್ಲಿ ಜಾಸ್ತಿ ಇರ್ಬೋದು, ಅದು ನಂಗೆ ಕಾಣಿಸ್ತಾ ಇದೆ.
ಸೊ ನೀವು ಅವರನ್ನ ನೋಡ್ತಿದ್ದಿದ್ದ ರೀತಿನೇ ಡಿಫ್ರೆಂಟ್ ಆಗಿತ್ತು ಅವರ ಪ್ರಕಾರ, ಓಕೆನಾ? ಅವರ ಒಂದು ಯೋಚನೆಗಳನ್ನ ತುಂಬ ಹಾಂಟ್ ಮಾಡ್ತೀರಾ ಆ್ಯಂಡ್ ಮೊದಲು ಕೂಡ ಮಾಡಿದ್ರಿ, ಓಕೆನಾ? ಸೊ the miss ನಿಮ್ಮ ಇಬ್ಬರ ಮಧ್ಯೆ ಅದು ಆಗ್ತಿದ್ದಂಥ ಒಂದು ಲೇಟ್ ನೈಟ್ ಕಾನ್ವರ್ಸೇಷನ್ ಏನಿತ್ತು ಅದನ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾರೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಕಡೆಯಿಂದ ಸಿಗ್ತಾ ಇದ್ದಂಥ ಒಂದು ಎಮೋಷ್ನಲ್ ಸೇಫ್ಟಿನ ಮಿಸ್ ಮಾಡ್ಕೊಳ್ತಾರೆ. ಆ್ಯಂಡ್ ಅವರು ಏನು ಹೇಳ್ಕೊಳ್ಳೋದೇ ಬೇಡ, ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ತಾ ಇದ್ರಿ, ಅದನ್ನು ಮಿಸ್ ಮಾಡ್ಕೊಳ್ತಾರೆ. ಲೈಕ್ ಓಕೆ, ನಾನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರು ಬೇಜಾರಾಗಿದ್ರು ಕೂಡ ಓಕೆ ಈ ಹಿಂಗೆ ಏನೋ ಆಗಿರಬೇಕು ಅಂತ ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ತೀರಿ. ನೀವು ಅವ್ರನ್ನ ಬಾಯ್ಬಿಟ್ಟು ಬಿಡ ಬಾಯ್ಬಿಟ್ಟು ಕೇಳ್ತಾ ಇಲ್ಲ ಅಥವಾ ಫೋರ್ಸ್ ಮಾಡ್ತಾ ಇಲ್ಲ ಹೇಳು ಹೇಳು ಅಂತ. ಆ್ಯಂಡ್ ಅವ್ರಿಗೆ ನಿಮ್ಮ ಮುಂದೆ ಸುಳ್ಳು ಹೇಳೋದಕ್ಕೂ ಬರ್ತಾ ಇರಲಿಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ, ಓಕೆನಾ? ಏನೇ ಆದರೂ ಸರಿ ನಿಮ್ಮಿಂದ ಬಡ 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 ಅಂತ ಸತ್ಯ ಹೇಳ್ಕೊತಾ ಇದ್ರು. ಸೊ ಅದನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾರೆ. ಈಗಲೂ ಕೂಡ ನೀವು ಅವರ ಕನಸಲ್ಲಿ ಕಾಣಿಸ್ತಾ ಇದ್ದೀರಾ, ಈಗಲೂ ನೀವು ಅವರ ಕನಸಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, because ಕನಸಲ್ಲಿ ಕಾಣಿಸ್ಕೊಳ್ಳೋದು ಅಂತಾರೆ ಅದು ಈಸಿ ಅಲ್ಲ, ಓಕೆನಾ? ಅಷ್ಟು ಪ್ರೀತಿ ಇದ್ರೆ ಮಾತ್ರ ಸಾಧ್ಯ ಅದು. ಇಲ್ಲ ನೀವು ಅಷ್ಟು ಪ್ರೀತಿಸಿರ್ಬೇಕು, ಇಲ್ಲ ಅವರಷ್ಟು ಪ್ರೀತಿಸಿರ್ಬೇಕು. ಸೊ ಅವರ ಒಂದು ಮೈಂಡಲ್ಲಿ ನೀವು ತುಂಬ ಪಾಪಪ್ ಆಗ್ತೀರಾ. ಲೈಕ್ ಎಲ್ಲ ಕಂಪ್ಲೀಟಾಗಿ ಸೈಲೆಂಟ್ ಆಗಿದೆ, ಏನೂ ಇಲ್ಲ ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ತುಂಬ ಪಾಪಪ್ ಆಗ್ತೀರಾ. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಆಗಿದ್ದಂಥ ಕಾನ್ವರ್ಸೇಷನ್ ಅವ್ರು ತುಂಬ ನೆನಪಿಸ್ಕೊಳ್ತಾರೆ, ತುಂಬ ರಿಪ್ಲೈ ಮಾಡ್ತಾರೆ ಅವ್ರ ಮೈಂಡಲ್ಲಿ. ಲೈಕ್ ನೀವಿಬ್ಬರು ಒಂದು ಕೋಳಿ ಜಗಳನೋ ಅಥವಾ ಒಂದು ಚಿ ಸಿಲಿ ಸಿಲಿ ಮ್ಯಾಟರ್ ಜಗಳ ಆಡ್ತಿದ್ದಿದ್ದು. ಆ್ಯಂಡ್ what if like ನಾವಿಬ್ರು ಮದುವೆ ಆದರೆ ಹೇಗಿರುತ್ತೆ, ನಮ್ಮಿಬ್ರ ಮಧ್ಯೆ ಹಿಂಗಾದ್ರೆ ಹೆಂಗಿರುತ್ತೆ, ಆ ಒಂದು what if ಅನ್ನೋ ಏನು ಸಿಚುಯೇಷನ್ಸ್ ಇತ್ತು ಅದನ್ನ ತುಂಬ ರಿಪ್ಲೇ ಮಾಡ್ತಾರೆ. ಆ್ಯಂಡ್ ಚಾಟ್ಸ್ನ ತುಂಬ ಓದ್ತಾರೆ ಗೈಸ್. ಲೈಕ್ ನೀವು ಅವರು ಮಾಡ್ತಾ ಇದ್ದಿದ್ದು ವಾಟ್ಸಪ್ ಚಾಟ್ಸ್, ಇನ್ಸ್ಟಾಗ್ರಾಮ್ ಚಾಟ್ಸ್ ಎಲ್ಲ ಸ್ಕ್ರೋಲ್ ಆಗ್ತಾ ಇದೆ. ಸೊ ಅವರು ನೀವು ಅವ್ರನ್ನ ಎಷ್ಟು ತುಂಬ ಡೀಪ್ಲಿ ಫೀಲ್ ಮಾಡಿದ್ರಲ್ಲ ಅದನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಅವ್ರಿಗೆ ಬರೀ ಪಾರ್ಟ್ನರ್ ಆಗಿರಲ್ಲ, ಬಟ್ ಅವ್ರಿಗೊಂದು ಎಮೋಷ್ನಲ್ ಮಿರರ್ ಆಗಿದ್ರಿ ಅನ್ನೋದು ನನಗಿಲ್ಲಿ ನೀಟಾಗಿ ಕಾಣಿಸ್ತದೆ. ಆದರೆ ಅವರ ಒಂದು ಮಿರರ್ ನೋಡ್ಕೊಂಡ್ರೆ ನಿಮ್ಗೆ ಹೆಂಗೆ ನಿಮ್ಮ ಒಂದು ಪ್ರತಿಬಿಂಬ ಕಾಣಿಸುತ್ತೆ ಹಾಗೆ ನೀವು ಅವ್ರಿಗೆ ಕಾಣಿಸ್ತಾ ಇದ್ರಿ. ಆ್ಯಂಡ್ ಅದನ್ನ ಕಳ್ಕೊಳ್ಳೋದು ಅವ್ರಿಗೆ ತುಂಬ ಕಳ್ಕೊಂಡಿದ್ರಿಂದ ಅವ್ರಿಗೆ ರಾತ್ರಿ ನಿದ್ದೆ ಬರ್ತಾಯಿಲ್ಲ, ರಾತ್ರಿ ಸಿಕ್ಕಾಪಟ್ಟೆ ಹೆಚ್ಚಾಗ್ತದೆ. ಅವ್ರು ನಿಜವಾಗ್ಲೂ ಮೂವ್ ಆನ್ ಆಗಿದ್ದೀರಾ? ನಾನು ಹೇಳ್ದೆ ಟೆನ್ ಆಫ್ ಪೆಂಟಿಕಲ್ಸ್ ಅಂತ. ಆ್ಯಕ್ಚುಲಿ ಅವ್ರಿಗೆ ಲೈಕ್ ಆಚೆನೇ ನೋಡ್ಬೇಕಾದ್ರೆ ಒಂದು ಸ್ಟೆಬಿಲಿಟಿ ಅಥವಾ ಒಂದು ಫ್ಯಾಮಿಲಿ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಅಂತ ಕಾಣಿಸ್ಬೋದು. ಬಟ್ ಏನಂತಂದರೆ this is about security, ಓಕೆನಾ? ಅಂತಂದರೆ ಅವರು ಅವರ ಒಂದು ವರ್ಕ್ ಮೇಲೆ ಫೋಕಸ್ ಮಾಡ್ತಾರೆ. ಲೈಕ್ ಒಂದು ಫ್ಯಾಮಿಲಿ ಪ್ರೆಷರ್ ಅನ್ನೋದು ಸಿಕ್ಕಾಪಟ್ಟೆ ಇದೆ ಗೈಸ್. ಇದು ನಂಬ್ತಿರೋ ಬಿಡ್ತಿರೋ, ನನಗೆ ಈ ರೀಡಿಂಗ್ ನಿಮಗೆ ಮಾಡ್ತಾ ಇರ್ಬೇಕಾದ್ರೆ ಕಂಪ್ಲೀಟ್ ಎಕ್ಸಾಕ್ಟ್ ಸಿಚುಯೇಷನ್ ನನ್ನ ಫ್ಯಾಮಿಲಿ ಮೆಂಬರಲ್ಲಿ ಒಬ್ಬರು ನನಗೆ ಇಲ್ಲಿ ಕಾಣಿಸ್ತದೆ. ಟು ಬಿ ಹಾನೆಸ್ಟ್, ನನ್ನ ಫ್ಯಾಮಿಲಿ ಮೆಂಬರ್, ಓಕೆನಾ? So this is very intense actually. Exact situation ನಾನು ನಿಮ್ಗೆ ಏನೇನು ರೀಡಿಂಗ್ ಮಾಡ್ತಾ ಇದ್ದೀನಲ್ಲ, ನಂಗೆ ರೀಡಿಂಗ್ ಮಾಡ್ಬೇಕಾದ್ರೆ ಆ ಒಂದು ಫ್ಯಾಮಿಲಿ ಮೆಂಬರ್ ನೆನಪಾಗ್ತಿದ್ದಾರೆ. ಅವ್ರಿಗೆ ಅವರ ಒಂದು ಸಿಚುಯೇಷನ್ ಬೇಗ ಕ್ಲಿಯರ್ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ, ಓಕೆನಾ? ನೀವು ಕೂಡ ಪ್ರೇ ಮಾಡಿ.
So yeah, let's come back. So ಒಂದು ಫ್ಯಾಮಿಲಿ ಪ್ರೆಷರ್ ಜಾಸ್ತಿ ಅನ್ನೋದು ಕಾಣಿಸ್ತಾ ಇದೆ. ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅವ್ರಿಗೆ ಮ್ಯಾಟರ್ ಆಗ್ತದೆ ಅಂತಂದರೆ ಇವಾಗ ನೀವು ಅವ್ರಿಗಿಂತ ಫಿನಾನ್ಷಿಯಲಿ ಸ್ವಲ್ಪ ಲೋ ಇರ್ಬೋದು, ಇಲ್ಲ ಅವ್ರು ನಿಮ್ಗಿಂತ ಫಿನಾನ್ಷಿಯಲಿ ಲೋ ಇರ್ಬೋದು. ಸೊ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅನ್ನೋದು ಮ್ಯಾಟರ್ ಆಗ್ತಾ ಇದೆ. ಆ್ಯಂಡ್ ಅವ್ರಿಗೆ ಬೇರೆಯವ್ರ ಜೊತೆ ಸೆಟಲ್ ಆಗೋಕ್ಕೂ ಇಷ್ಟ ಇಲ್ಲ ಆ್ಯಕ್ಚುಲಿ, ಓಕೆನಾ? ಬಟ್ ಎಮೋಷ್ನಲ್ ಫುಲ್ಫಿಲ್ಮೆಂಟ್ ಅವ್ರಿಗೆ ಕಾಡ್ತಾ ಇಲ್ಲ. ಎಲ್ಲ ಸಿಗ್ತಿರ್ಬೋದು ಅವ್ರಿಗೆ, ದುಡ್ಡು ಸಿಗ್ತಾ ಇರ್ಬೋದು, ಫ್ಯಾಮ್ಲಿಯಿಂದ ಏನು ಪ್ರೆಷರ್ ಆಗಿರ್ಬೋದು, ಬಟ್ ಎಮೋಷ್ನಲ್ ಫುಲ್ಫಿಲ್ಮೆಂಟ್ ನಿಮ್ಮಿಂದ ಸಿಗ್ತಾ ಇತ್ತು. ಸೊ ಅಕಸ್ಮಾತ್ ಯಾರು ಅವ್ರ ಲೈಫಲ್ಲಿ ಹೊಸೊಬ್ರು ಬಂದಿದ್ರು ಕೂಡ ಅದು ಪ್ರಾಕ್ಟಿಕಲ್ ಆಗಿದೆ, ನಿಜವಾಗ್ಲೂ ಪ್ಯಾಷನೇಟ್ ಆಗಂತೂ ಇಲ್ಲ. ಅಂದರೆ ಇವ್ರು ಏನು ನಿಮ್ಮ ಜೊತೆ ತುಂಬ ಪ್ಯಾಷನೇಟ್ ಆಗಿದ್ರು ಅದಂತೂ ಇಲ್ಲ, ತುಂಬ ಪ್ರಾಕ್ಟಿಕಲ್. ಓಕೆ, ಸೊ ನೀವೊಂದು ಪಾರ್ಟ್ನರ್, ಓಕೆ ಹಾಯ್ ಬಾಯ್, ಇದರ ಅರೇಂಜ್ಡ್ ಮ್ಯಾರೇಜ್ ಸೀನ್ಸ್ ನನಗೆ ಇಲ್ಲಿ ಕಾಣಿಸ್ತದೆ. Exact situation literally I want to know this till the end. ಎಂಡ್ವರೆಗೂ ನಾನು ಕೂಡ ತುಂಬ ಕಾನ್ಸಂಟ್ರೇಟ್ ಮಾಡಿಸ್ಕೊಂಡು ಮತ್ತೆ ನಾನು ಕೇಳಿಸ್ಕೋತೀನಿ ರೀಡಿಂಗ್ನ, like after this video. Actually ಈ ಪರ್ಸನ್ ಅವರ ಲೈಫ್ನ ಬಿಲ್ಡ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅವರ ಮನಸ್ಸನ್ನ ಅವ್ರು ಖಂಡಿತವಾಗ್ಲೂ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಅವ್ರಿಗೆ ಮನಸ್ಸಿಗೆ ಏನು ಇಷ್ಟ ಅದನ್ನ ಅವ್ರು ಫಾಲೋ ಮಾಡ್ತಾ ಇಲ್ಲ. ಬಟ್ ನಾನು ನನ್ನ ಲೈಫ್ನ ನಾನು ಬಿಲ್ಡ್ ಮಾಡ್ಕೊಳ್ಬೇಕು ಅನ್ನೋದಿದೆ. ಸೊ ಅವರು ಖಂಡಿತವಾಗ್ಲೂ ಮೂವ್ ಆನ್ ಆಗಿ, ಇಷ್ಟೆಲ್ಲ ಕೇಳಿದ್ಮೇಲೆ ಅಫ್ಕೋರ್ಸ್ ನಿಮಗೆ ಗೊತ್ತಿರುತ್ತೆ ಅವ್ರು ಮೂವ್ ಆನ್ ಆಗಿದ್ದಾರಾ? ನಿಜವಾಗ್ಲೂ ಇಲ್ಲ, ಅವ್ರು ಖಂಡಿತವಾಗ್ಲೂ ಮೂವ್ ಆನ್ ಆಗಿಲ್ಲ. ಸೊ ಅವರು ಒಂದು ಸೇಫ್ಟಿ ಅನ್ನೋದನ್ನ ಅವ್ರು ಚೂಸ್ ಮಾಡಿದ್ದಾರೆ. ಫೀಲಿಂಗ್ಸ್ಗಿಂತ ಜಾಸ್ತಿ ಸೇಫ್ಟಿ ಅಂತಾರೆ. ನನಗೆ ಮನೆಯವ್ರು ಮ್ಯಾಟರ್ ಆಗ್ತಾರೆ, ನನ್ನ ಫ್ಯಾಮಿಲಿ ಇಂಪಾರ್ಟೆಂಟ್ ಆಗ್ತಾರೆ ಅನ್ನೋದು ಜಾಸ್ತಿ ಕಾಣಿಸ್ತದೆ. It's more like family versus love, ಆ ರೀತಿ ಸಿಚುಯೇಷನ್ ಆಗಿದೆ. ಸೊ ಇಲ್ಲಿ ಅವರು ಅವ್ರು ಸೇಫ್ ಆಗಿರೋದಕ್ಕೋಸ್ಕರ ಅವ್ರ ಫ್ಯಾಮಿಲಿನ ಚೂಸ್ ಮಾಡಿದ್ದಾರೆ. ನಾನು ಇದನ್ನ ತಪ್ಪು ಅಂತ ಹೇಳಲ್ಲ, because ಅನುಭವಿಸಿದವ್ರಿಗೆ ಗೊತ್ತಿರೋದ ನಾವು. ಬಟ್ ನಾನು ಇನ್ನೊಂದು ಹೇಳೋದೇನು ಗೊತ್ತಾ, ಇವಾಗ ನನಗೆ ಗೊತ್ತಿಲ್ಲ ಎಷ್ಟು ಜನ ಹುಡುಗಿರಿದ್ದೀರಾ, ಎಷ್ಟು ಜನ ಹುಡುಗರು ಇದ್ದೀರಾ, ಅಥವಾ ಎಷ್ಟು ಜನ ಮ್ಯಾರಿಡ್ ಕಪಲ್ಸ್ ಇದ್ದೀರಾ, ಅಥವಾ ಎಷ್ಟು ಜನ ಲೈಕ್ ಸಿಂಗಲ್ ಪೇರೆಂಟ್ಸ್ ಅಥವಾ ಸಿಂಗಲ್ ಪರ್ಸನ್ ಇದ್ದೀರಾ ಅಂತಂದರೆ ನಿಮ್ಮ ಹಸ್ಬೆಂಡ್ ವೈಫ್ ತೀರ್ಕೊಂಡಿಲ್ಲ, ಡಿವೋರ್ಸ್ ಆಗಿರೋದು, ಈ ರೀತಿ ಸಿಚುವೇಶನ್, ಇಲ್ಲ ಥರ್ಡ್ ಪಾರ್ಟಿ ಸಿಚುವೇಶನ್ ನನಗೆ ಗೊತ್ತಿಲ್ಲ. ಬಟ್ ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟ್ ಏನು ಗೊತ್ತಾ, ನಿಮಗೆ ಗೊತ್ತಿರುತ್ತಾ ನಿಮ್ಮ ಮನೇಲಿ ನಿಮ್ಮ ಪೇರೆಂಟ್ಸ್ ಒಪ್ಪಲ್ಲ ಅಂತ, ದಯವಿಟ್ಟು ಇನ್ನೊಬ್ರು ಮನ್ಸಿಗೆ ನೋವು ಮಾಡಬೇಡಿ. ಅದು ನಿಮ್ಮ ಪರ್ಸನ್ನೇ ಆಗಿರಲಿ ಅಥವಾ ನೀವೇ ಆಗಿರಲಿ. ಅಕಸ್ಮಾತ್ ಅವ್ರಿಗೂ ಅವ್ರ ಫ್ಯಾಮ್ಲಿಲಿ ಒಪ್ಪಲ್ಲ ಅಂತ ಗೊತ್ತಿದ್ದಾಗ ನೀವು ಕೂಡ ಅವ್ರ ಕಡೆಗೆ ಆ್ಯಕ್ಷನ್ ತೊಗೊಳೋದಕ್ಕೆ ಹೋಗ್ಬಿಡಿ. ಫಸ್ಟು ಕ್ಲಿಯರಾಗಿ ಕೇಳ್ಕೊಂಬಿಡಿ, ನಿಮ್ಮ ಫ್ಯಾಮ್ಲಿಲಿ ಒಪ್ತಾರಾ, ನಾವಿಬ್ಬರು ಇಷ್ಟಪಟ್ಟು ನಾವಿಬ್ಬರು ಮದುವೆ ಆದರೂ ನಿಮ್ಮ ಫ್ಯಾಮ್ಲಿ ಕಡೆಯಿಂದ ಅಕ್ಸೆಪ್ಟೆನ್ಸ್ ಬರುತ್ತಾ, ಒಪ್ಕೊಳ್ತಾರಾ, ಒಪ್ಕೊಳ್ಳೋದಿದ್ರೆ ಮಾತ್ರ ಮೂವ್ ಆನ್ ಆಗೋಣ ಅಂತ. Because ಏನಾಗುತ್ತೆ ಅಂತಂದರೆ ಇವಾಗ ನೀವು ಕೂಡ ಒಂದು ಹ್ಯೂಮನ್ ಬೀಯಿಂಗೆ, ಅವರೇನೋ ಅವ್ರ ಫ್ಯಾಮ್ಲಿಗೋಸ್ಕರ ಮೂವ್ ಆನ್ ಆಗ್ತಾರೆ, ಅವರು ಅನುಭವಿಸ್ತಾರೆ ಇಲ್ಲ ಅಂತಲ್ಲ ಈ ಕಡೆ. ಬಟ್ ಇವಾಗ ನೀವು ಸ್ಯಾಕ್ರಿಫೈಸ್ ಮಾಡಿರ್ತೀರಲ್ಲ, ಸಿಕ್ಕಾಬಟ್ಟೆ ಹರ್ಟ್ ಆಗುತ್ತೆ, ಲಿಟ್ರಲಿ ಸಿಕ್ಕಾಬಟ್ಟೆ ಹರ್ಟ್ ಆಗುತ್ತೆ ಅದು. ಸುಮ್ಮನೆ ಏನಕ್ಕೆ ಇನ್ನೊಬ್ರಿಗೆ ಹರ್ಟ್ ಆಗ್ತಾರೆ, ಇನ್ನೊಬ್ಬರು ಮನ್ಸಿಗೆ ಏನಕ್ಕೆ ನೋವು ಮಾಡಬೇಕು? ಈವನ್ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇರೋರ್ಗೂ ನಾನು ಅದನ್ನೇ ಬೈಯೋದು. ನಿಮಗೆ ಆಲ್ರೆಡಿ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಅಂತ ಹೇಳ್ಬೇಕಾದ್ರೆ, I don't, it's your own choice, but ನನ್ನ ಕಡೆಯಿಂದ ನನಗೆ ನಾನು ಇಷ್ಟೆಲ್ಲ ನಾನು ತಿಳ್ಕೊಂಡಿರೋದ್ರಿಂದ ನಾನು ಹೇಳೋದು, ನಿಮ್ಮ ಒಂದು ಓನ್ ಪಾರ್ಟ್ನರ್ ಅಂತ ಇರಬೇಕಾದ್ರೆ ನಿಮಗೆ ಯಾಕೆ ಬೇಕು?
ರೈಟ್? ಇವಾಗ ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾಗ ಅದು ನಿಮಗೆ ಎಷ್ಟು ಹರ್ಟ್ ಆಗುತ್ತೆ ಅಲ್ವಾ? ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರ್ತೀರ ನಿಮ್ಮ ಪರ್ಸನ್ ಬೇರೆಯವ್ರ ಜೊತೆ ಹೋದರೆ, ಇಲ್ಲ ಬೇರೆಯವ್ರನ್ನ ಇಷ್ಟಪಟ್ಟರೆ? ಪ್ರಾಕ್ಟಿಕಲಾಗಿ ತೊಗೊಳ್ಳಿ. ನಾನು ಏನಕ್ಕೆ ನಾನು ಥರ್ಡ್ ಪಾರ್ಟಿ ಸಿಚುವೇಶನ್ ನಾನು ರೀಡಿಂಗ್ ತೊಗೊಳ್ಳಲ್ಲ ಅಂತಂದರೆ, ಅಕಸ್ಮಾತ್ ನೀವೇನಾದ್ರು ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ, because I feel that's wrong. Because ನಾವು ನಮಗೆ ಅಂತ ಒಬ್ಬರನ್ನ ಚೂಸ್ ಮಾಡಿ ಯೂನಿವರ್ಸ್ ಕೊಟ್ಟಾಗ we have to follow them. Okay, ನೀವು ಸಿಂಗಲ್ ಪರ್ಸನ್ನ ನಿಮಗೆ ಯಾರೋ ಒಬ್ಬರು ಬೇಕಾ, ಲೈಕ್ ನೆಸಸರಿ ಇದ್ದಾರೆ, you can go for it. But already ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಇದೆ ಅಂತಂದಾಗ ದಯವಿಟ್ಟು ಆ ರಿಲೇಷನ್ಶಿಪ್ನ ಹೀಲ್ ಮಾಡೋದಕ್ಕೆ ನೋಡಿ, ಅದನ್ನ ಬ್ರೇಕ್ ಮಾಡೋದಕ್ಕೆ ನೋಡಬೇಡಿ, ಯಾವುದೇ ಸಿಚುವೇಶನ್ ಆದರೂ ಅಷ್ಟೇ. ಸೊ ಪ್ಲೀಸ್, ಮದುವೆಗೂ ಮುಂಚೆ ಯಾರನ್ನೂ ಇಷ್ಟಪಡ್ತಾ ಇದ್ದೀರ ಅಂತಂದರೆ ದಯವಿಟ್ಟು ತಿಳ್ಕೊಂಡು ಮಾಡಿ. ಸುಮ್ಮನೆ ಎಷ್ಟೊಂದು ಜನ ಹೆಚ್ಚು ಕಡಿಮೆ ಮಾಡ್ಕೊಳ್ತೀನಿ, ನಾನು ಬಾಯಿ ಬಾಯ್ ಬಿಟ್ಟು ಹೇಳಲ್ಲ ಯಾವ ಪದನ, ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು, ಅವ್ರ ಲೈಫ್ನ ಸ್ಯಾಕ್ರಿಫೈಸ್ ಮಾಡೋ ಅಂಥದ್ದು, ಫ್ಯಾಮಿಲಿ ವಿರುದ್ಧ ಹೋಗುವಂಥದ್ದು ಅದು ಬೇಡ. Because family ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ಫ್ಯಾಮಿಲಿ ನಿಮ್ಮನ್ನ ತುಂಬ ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ಸಾಕಿರ್ತಾರೆ, ಅವ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಿ. ಒಪ್ಪಲಿಲ್ಲ ಅಂತಂದರೆ ದಯವಿಟ್ಟು ಲವ್ ಮಾಡೋಕ್ಕೆ ಹೋಗಬೇಡಿ. ಲವ್ ಮಾಡಿದ್ಮೇಲೆ ಅವ್ರನ್ನಂತೂ ಸ್ಯಾಕ್ರಿಫೈಸ್ ಮಾಡಬೇಡಿ, ಅವ್ರಿಗೋಸ್ಕರ ಫ್ಯಾಮ್ಲಿನೂ ಸ್ಯಾಕ್ರಿಫೈಸ್ ಮಾಡಬೇಡಿ. ನೀವು ಇಷ್ಟಪಟ್ಟರೆ ಈ ಕಡೆ ಫ್ಯಾಮಿಲಿನ ಅಕ್ಸೆಪ್ಟ್ ಮಾಡಬೇಡಿ ಬೇಕು, ಈ ಕಡೆ ನೀವು ನಿಮ್ಮ ಪಾ ಪರ್ಸನ್ನ ಕೂಡ ಮದುವೆ ಆಗಬೇಕು. ಹಂಗಿದ್ರೆ ಮಾತ್ರ ಇಷ್ಟಪಡಿ, ಇಲ್ಲ ಅಂತಂದರೆ don't do it. ದಯವಿಟ್ಟು I request, ನಿಮ್ಮ ಒಂದು ಖುಷಿಗೋಸ್ಕರ ನೀವು ಎಷ್ಟೊಂದು ಜನದ ಖುಷಿನ ನೀವು ಹಾಳು ಮಾಡ್ತೀರ ಈ ಮ್ಯಾಟರ್ ಅಂತ ಬಂದಾಗ. ಬೇರೆ ಎಲ್ಲ ಓಕೆ ಫೈನ್, ಲೈಕ್ ನಿಮ್ಮ ಇಷ್ಟದಂತೆ ನೀವು ಮಾಡಿ. ಬಟ್ ಈ ಥರ ಸ್ಪೆಸಿಫಿಕ್ಕಾಗಿ ಇದೊಂದು ಮ್ಯಾಟರ್ ಏನಿದೆ, ಸ್ಪೆಷಲಿ ನಮ್ಮ ಒಂದು ಕರ್ನಾಟಕ ರೀಜನ್ನಲ್ಲಿ ತುಂಬ ಅಂದರೆ ತುಂಬ ಮ್ಯಾಟರ್ ಆಗುತ್ತೆ. ಸ್ಪೆಷಲಿ ನಮ್ಮ ಇಂಡಿಯಾದಲ್ಲೇ ಅಷ್ಟೇ, ಓವರಾಲ್ ಇಂಡಿಯಾದಲ್ಲೇ ಅಂತ ನೋಡಿದಾಗ ಎಲ್ಲ ಒಂಥರ ಆದರೆ ಇದು ಒಂದೇ ಒಂದು ಸೈಡಿಗೆ ಬಂದು ಕೊಡುತ್ತೆ. ಸೊ ಪ್ಲೀಸ್ ಸ್ವಲ್ಪ ಯೋಚನೆ ಮಾಡಿ, ಓಕೆನಾ? ಸೊ ಅವ್ರಿಗೆ ಏನು ಬ್ಲಾಕ್ ಮಾಡ್ತಿದೆ ಅಂತ ನೋಡೋದಾದರೆ, ಅವರು ಜಗಲ್ ಮಾಡ್ತಾಯಿದ್ದಾರೆ ಅಂತಂದರೆ ನೀವು ವರ್ಸಸ್ ರೆಸ್ಪಾನ್ಸಿಬಿಲಿಟಿ, ನೀವು ವರ್ಸಸ್ ಫ್ಯಾಮಿಲಿ. ಅವರ ಮನಸ್ಸು ಅಂತ ಹೇಳಿದ್ರೆ ಅವರ ಹಾ ಒಂದು ಅವರ ಒಂದು ಮೈಂಡ್ ಒಂದು ಹೇಳ್ತಾರೆ, ಅವರ ಒಂದು ಬಯಕೆ ಒಂದು ಹೇಳಿದ್ರೆ ಅವರ ಒಂದು ಭಯ ಒಂದು ಹೇಳ್ತಿದೆ. ಸೊ ಅವ್ರಿಗೆ ಡಿಸೈಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಜಗಲಪ್ ಮಾಡ್ತಾ ಇದ್ದಾರೆ, ಓಕೆನಾ? ಅವ್ರಿಗೆ ಯಾವ ಒಂದು ಚಾಯ್ಸ್ ರೈಟ್ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. They don't know what choice is right actually. ಇವಾಗ ಅವ್ರನ್ನ ಪೇರೆಂಟ್ಸ್ನ ಚೂಸ್ ಮಾಡೋದು ಕರೆಕ್ಟಾ, ಇಲ್ಲ ನಿಮ್ಮ ನಿಮ್ಮನ್ನ ಚೂಸ್ ಮಾಡೋದು ಕರೆಕ್ಟಾ, ಅವರ ವರ್ಕ್ನ ಚೂಸ್ ಮಾಡೋದು ರೈಟಾ, ಇಲ್ಲ ನಿಮ್ಮನ್ನ ಮಾಡೋದಾ? ಇದು ಕಂಪ್ಲೀಟಾಗಿ ಏನು ಅಂತಂದರೆ you versus another thing, ನೀವು ಮತ್ತು ಇನ್ನೊಂದು ಆಯ್ಕೆ ಏನೋ ಒಂದಿದೆ. ಇಲ್ಲಿ ನಾನು ಬೇರೆ ಪರ್ಸನ್ ಅಂತ ಹೇಳಲ್ಲ, because ಇಲ್ಲಿ ಬರ್ತಿರೋದು ಒಂದು ಫ್ಯಾಮಿಲಿ, ಅವರ ರೆಸ್ಪಾನ್ಸಿಬಿಲಿಟೀಸ್ ಆ್ಯಂಡ್ ಸಮಥಿಂಗ್ ಮೋರ್, ಓಕೆನಾ? Like something really important, it's not about third party here. So ಅವರು ಯಾವಾಗಲೂ ಅದು ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತದೆ. ಒಂದು ಮೂಮೆಂಟಲ್ಲಿ ಅವ್ರು ನಿಮ್ಮನ್ನ ತೀರಾ ಡಿ ಡೀಪಾಗಿ ಮಿಸ್ ಮಾಡ್ತಾರೆ, ನೆಕ್ಸ್ಟ್ ಮೂಮೆಂಟಲ್ಲಿ ಅವ್ರನ್ನವರೇ ಡಿಸ್ಟ್ರಾಕ್ಟ್ ಮಾಡ್ಕೊಳ್ತಾರೆ, ಇಲ್ಲ ನಾನು ಮಿಸ್ ಮಾಡ್ಕೊಳ್ಬಾರ್ದು, ನಾನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು. ಸೊ ಈ ಒಂದು ಕಾರ್ಡ್ ಏನು ಹೇಳುತ್ತೆ, two of cups, two sorry two of pentacles, ನನಗೆ ನೀನು ಬೇಕು, ಆದರೆ ನಾನು ನಿನ್ನನ್ನು ಚೂಸ್ ಮಾಡಿದ್ರೆ ಮುಂದೆ ಏನೇನು ಪರಿಸ್ಥಿತಿ ಅನುಭವಿಸ್ಬೇಕು ನನಗೆ ಗೊತ್ತಿಲ್ಲ, ಅದರಿಂದ ಭಯ ಪಡ್ತೀನಿ ಅನ್ನೋದು ನನಗಿಲ್ಲಿ ಕಾಣಿಸ್ತದೆ, ಓಕೆನಾ? Like I want you, but ನನ್ನ ಕಾನ್ಸಿಕ್ವೆನ್ಸಸ್ಗೆ ನನಗೆ ಸಿಕ್ಕಾಪಟ್ಟೆ ಭಯ ಇದೆ. ಸೊ ಒಂದು ಇನ್ಸ್ಟೆಬಿಲಿಟಿ ಆಗೋದಿರ್ಬೋದು, ಮೇ ಬಿ ಒಂದು ಅವ್ರು ಮಾಡಿರೋಂಥ ತಪ್ಪುಗಳನ್ನ ರಿಪೀಟ್ ಮಾಡೋದಾಗಿರ್ಬೋದು, ಅಥವಾ ಒಂದು ಯಾವುದೊಂದು ರಾಂಗ್ ಆಯ್ಕೆನ ನಾನು ಚೂಸ್ ಮಾಡಿದೆ ಅನ್ನೋದಾಗಿರ್ಬೋದು, ಇಲ್ಲ ನನ್ನ ಫ್ಯಾಮ್ಲಿನ ನಾನು ಕಳ್ಕೊಂಡೆ ಅನ್ನೋ ಭಯ ಆಗಿರ್ಬೋದು. They don't lose their family. ಮೇಜರಾಗಿ ಹೇಳಬೇಕು ಅಂದರೆ ಅವರು ಅವ್ರ ಫ್ಯಾಮಿಲಿನ ಅವ್ರು ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. So instead of choosing they choose nothing. ನಾನು ಆಯ್ಕೆನೇ ಮಾಡ್ಕೊಳ್ಳಲ್ಲ ಅಂತ ಅವ್ರ ಪಾಡಿಗೆ ಅವ್ರು ಸೈಲೆಂಟ್ ಆಗಿದ್ದಾರೆ. ಸೊ ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನು? ಆ್ಯಕ್ಚುಲಿ they are watching ನಿಮ್ಮ ಒಂದು ಸೋಷಿಯಲ್ ಮೀಡಿಯಾನ ಕಂಪ್ಲೀಟಾಗಿ ಚೆಕ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಇಂಡೈರೆಕ್ಟಾಗಿ ತಿಳ್ಕೊಳ್ತಾ ಇದ್ದಾರೆ, ಓಕೆನಾ? ಸೊ ನಿಮ್ಮ ಲೈಫ್ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಸ್ಪೆಷಲಿ ತುಂಬ ಜನಕ್ಕೆ ಇಲ್ಲಿ ಸ್ಟಾಕಿಂಗ್ ನಡೀತಾ ಇದೆ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಮೇ ಬಿ ಅವರೇ, ನಾನು ಆವಾಗಲೇ ಹೇಳಿದೆ, ಲೈಕ್ ಅವರು ಪೋಸ್ಟ್ ಮಾಡಿ ಡಿಲೀಟ್ ಮಾಡೋದು ಅವರ ಒಂದು ರಿಪೀಟೆಡ್ ಆಗಿ ಅಂತೆಲ್ಲ. ಸೊ ಅದು ಕೂಡ ಚೆಕ್, ಲೈಕ್ ನೀವು ಲೈಕ್ ಮಾಡ್ತೀರಾ ಇಲ್ವಾ, ಕಮೆಂಟ್ ಮಾಡ್ತೀರಾ ಇಲ್ವಾ ಅನ್ನೋದು ನೋಡ್ತಾ ಇದ್ದಾರೆ. ಸೊ ಅವರ ಕಡೆಯಿಂದ ಕಮ್ಯುನಿಕೇಷನ್ ಬರೋ ಸಾಧ್ಯತೆ ಇದೆ. ಒಂದು ಇಷ್ಟೊಂದೆಲ್ಲ ಸೈಲೆನ್ಸ್ ಆದಮೇಲೆ ಹೇಯ್ ಹಾಯ್, ಇನ್ನು ಒಂದು ಚಿಕ್ಕದಾಗಿ ಹಾಯ್ ಹೆಲೋ ಹೇಯ್, ಈ ರೀತಿ ಏನೋ ಒಂದು ಸಿಂಗಲ್ ಪದದಲ್ಲಿ ನಿಮಗೆ ಮೆಸೇಜ್ ಬರುವಂಥ ಸಾಧ್ಯತೆ ಇದೆ. ಅವ್ರು ಇವಾಗ ಬರೀ ನೀರಿನ ಹಾಳನ್ನು ಟೆಸ್ಟ್ ಮಾಡಬೇಕು ಅಂತ ಇದ್ದಾರೆ. ಲೈಕ್ ಏನೋ ಒಂದು ಆ್ಯಕ್ಷನ್ ತೊಗೊಳೋದಕ್ಕೆ ಮುಂಚೆ ನಾವು ಕೋಲಾಕಿ ನೋಡ್ತೀವಿ ಗೊತ್ತಾ, ಕಡ್ಡಿ ಹಾಕಿ. ಸೊ ಅದನ್ನು ಟೆಸ್ಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಆ್ಯಕ್ಚುಲಿ ಇದು ಅವರ ಒಂದು ಫೈನಲ್ ಮೂವ್ ಆಗಿರಲ್ಲ. ಇಲ್ಲಿ ಇನ್ನೂ ಒಂದು ಫ ಎಮೋಷ್ನಲ್ ರೆಕೋನ್ ಸ್ಟಕ್ ಆಗ್ತದೆ, because that person is stuck right now. So ಇಲ್ಲಿ ಎಮೋಷ್ನಲಿ ಮತ್ತೆ ಬೇರೆ ರೀತಿಯವರು ನಿಮ್ಮ ಮುಂದೆ ಬರ್ತಾರೆ. ಬಟ್ ಸದ್ಯಕ್ಕೆ ಇವಾಗ ಹಾಯ್ ಹೆಲೋ ಬರುತ್ತೆ. It will take some time. ಇವಾಗ ನಿಮಗೆ ಹಾಯ್ ಹೆಲೋ ಬಂದ್ರೂ ಕೂಡ ಸ್ವಲ್ಪ ಟೈಮ್ ತಗೊಂಡು ಅವ್ರು ಎಮೋಷ್ನಲಿ ಹೀಲ್ ಆಗಿ ನೆಕ್ಸ್ಟ್ ಅವ್ರ ಆ್ಯಕ್ಷನ್ ತೊಗೊಳ್ತಾರೆ. ಬಟ್ ಖಂಡಿತವಾಗ್ಲೂ ಆ್ಯಕ್ಷನ್ ಅಂತೂ ಖಂಡಿತವಾಗ್ತದೆ. It could be a message, ಓಕೆನಾ? ಸೊ ಫೈನಲ್ ಟ್ರೂತ್ ಏನು? ಇದು ಕ್ಲೋಸರೇ ಇಲ್ಲವ, ನಾನು ಹೇಳಿದೆ ಇದು ಫುಲ್ ಬಂದು ಡಿಫ್ರೆಂಟಾಗಿ ಕೊಡ್ತು ಅಂತ. ಸೊ ಇಲ್ಲಿ ಅವರ ಜೊತೆ ಒಂದು ನ್ಯೂ ಚಾಪ್ಟರ್ ಅವೈಲೇಬಲ್ ಇದೆ. This is only for those are not married yet. ಯಾರ್ಯಾರಿಗೆಲ್ಲ ಇನ್ನೂ ಮದುವೆ ಆಗಿಲ್ಲ ನಿಮ್ಮ ಪಾರ್ಟ್ನರ್ಗೆ ಅಥವಾ ನಿಮಗೆ, ಇದು ಅವರಿಗೆ ಮಾತ್ರ ಆಗಿರುತ್ತೆ. ಆದರೆ ಧೈರ್ಯ ಬೇಕು. ಇಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಅವಕಾಶ ಇದೆ, ಬಟ್ ಧೈರ್ಯ ಬೇಕು. ಇದು ಮೋಸ್ಟ್ಲಿ ಒಂದು ಹಾನೆಸ್ಟಿ ಜೊತೆನಾದ್ರು ಒಂದು ಫ್ರೆಶ್ ಫ್ರೆಶ್ ಸ್ಟಾರ್ಟ್ ಆಗ್ಬೋದು. ಇಲ್ಲ ಅವ್ರು ಏನು ಮನಸ್ಸಲ್ಲಿ ಅಂತ ಹಾನೆಸ್ಟ್ ಆಗಾರು ಹೇಳ್ಕೊಂಡು ಫ್ರೆಶ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಕ್ಲೋಷರ್ ಆರು ಕೂಡ ಆಗ್ಬೋದು. ಇಲ್ಲಿ ಎರಡೂ ಕೂಡ ಆಪ್ಷನ್ ಇನ್ನು ಅವೈಲೇಬಲ್ ಇದೆ. Because ಇಲ್ಲಿ ಇನ್ನೂ ಕನ್ಕ್ಲೂಷನ್ ಬಂದಿಲ್ಲ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ನೀವಿಬ್ಬರು ಮೌನದಲ್ಲಿರ್ಬೋದು, ಏನು ಮಾತಾಡ್ದಲ್ಲಿರ್ಬೋದು, ಬಟ್ ಇಲ್ಲಿ ಇನ್ನೂ ಅದೊಂದು ಎರಡು ವೇ ಇನ್ನೂ ಹಾಗೆ ಬಾಕಿ ಇದೆ. See, there are two ways ಈ ಡೆಸ್ಟಿನಿಗೆ. ಹಿಂಗೋದ್ರೆ ಇಲ್ಲಿಗೆ ಹೋಗ್ತೀರಾ, ಹಿಂಗೋದ್ರೆ ಇಲ್ಲಿಗೆ ಹೋಗ್ತೀರಾ. ಸೊ ಈ ಪರ್ಸನ್ ಇಲ್ಲಿ ಚೂಸ್ ಮಾಡ್ತು ಅಂದರೆ, ಈ ವೇ ಚೂಸ್ ಮಾಡಿದ್ರೆ ನಿಮ್ಮ ನಿಮ್ಮ ಅವರ ಒಂದು ರಿಲೇಷನ್ಶಿಪ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಈ ಚೂಸ್ ಮಾಡಿದ್ರೆ ಬೇಡ, ಟಾಟಾ ಬಾಬಾಯ್ ಅಂತ ಹೇಳ್ತಾರೆ, ಓಕೆನಾ? ಸೊ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ಪಾಸ್ಟ್ನ ರಿಪೀಟ್ ಮಾಡೋದನ್ನ ಸ್ಟಾಪ್ ಮಾಡಿ, ಸ್ವಲ್ಪ ಡಿಫ್ರೆಂಟಾಗಿ ಚೂಸ್ ಮಾಡಿ ಅಂತ. ಅಂತ ಅಂತಂದರೆ ಅವರ ಜೊತೆನಾರು ಆಗಿರ್ಬೋದು, ಇಲ್ಲ ಅವ್ರು ಇಲ್ದಲ್ಲೇನಾರು ಆಗಿರ್ಬೋದು, you have to choose something else, ಓಕೆನಾ? ನಿಮ್ಮ ಒಂದು ಆತ್ಮ ಏನಿದೆ, ನಿಮ್ಮ ಒಂದು ಸೋಲ್ ಏನಿದೆ, it's ready to move forward. So ಈ ಒಂದು card actually it's about stepping into freedom. ನೀವು ನಿಮ್ಮ ಒಂದು ಫ್ರೀಡಮ್ಗೆ ಒಂದು ಕಾಲಿಡೋ ಸಮಯ, ನಿಮ್ಮ ಒಂದು ಇಂಡಿಪೆಂಡೆನ್ಸ್, ನಿಮ್ಮ ಒಂದು ಫ್ರೀಡಮ್ ಕಂಪ್ಲೀಟಾಗಿ ಹಾರಾಡೋ ಟೈಮ್ ಬಂದಿದೆ. ಸೊ ದಯವಿಟ್ಟು ಅದಕ್ಕೆ ಕಾಲಿಡಿ. So bottom of the deck, Four of Pentacles, ಓಕೆನಾ? ಸೊ ಇಲ್ಲಿ ಏನು ಹೇಳ್ತಾ ಇದೆ ಈ ಒಂದು ಎನರ್ಜಿ ಅಂತಂದರೆ, ನಿಜವಾಗ್ಲೂ ಅವರಿಂದ ಹೋಲ್ಡ್ ಆನ್ ಮಾಡ್ತಾ ಇದ್ದಾರೆ ಎಮೋಷ್ನಲಿ, ಎನರ್ಜೆಟಿಕಲಿ ಆ್ಯಂಡ್ ಸೈಲೆಂಟ್ಲಿ. ಆದರೆ ನಿಮ್ಮನ್ನು ಅವ್ರಿಗೆ ಕಳ್ಕೊಳ್ಳೋಕೆ ನಿಜವಾಗ್ಲೂ ಇಷ್ಟ ಇಲ್ಲ. But don't know how to open up ಇದ್ದಾರೆ. ಲೈಕ್ ಇನ್ನು ಮತ್ತೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಿಮ್ಮನ್ನು ಮತ್ತೆ ಹೆಂಗೆ ಕನೆಕ್ಟ್ ಆಗಬೇಕು, ಅದು ಕೂಡ ಅವ್ರಿಗೆ ದಾರಿ ಕಾಣಿಸ್ತಾ ಇಲ್ಲ. ಸೊ ಈ ಒಂದು ನಿಮ್ಮ ಜೊತೆ ಅಟ್ಯಾಚ್ಮೆಂಟ್ ಏನಿದೆ ಅದು ಸಿಕ್ಕಾಬಟ್ಟೆ ಭಯದ ಜೊತೆ ಮಿಕ್ಸಪ್ ಆಗಿದೆ. ಸೊ ಫೈನಲ್ ಆಗಿ ಹೇಳಬೇಕು ಅಂತಂದರೆ, yes, the truth, they still love you. ಅವ್ರು ಇನ್ನೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಪ್ರೀತಿ ಪಡ್ತಾರೆ, ಅವ್ರು ನಿಮ್ಮ ಬಗ್ಗೆ ಇನ್ನೂ ಯೋಚಿಸ್ತಾರೆ. ಆದರೆ ಅವ್ರು ಎಮೋಷ್ನಲಿ ಮೂವ್ ಆನ್ ಆಗಿಲ್ಲ. ಅಂತಂದರೆ ಬರೀ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಅನ್ನೋದು ಮಾತ್ರ ಸಾಕಾಗಲ್ಲ. ಸೊ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಅವ್ರೇನಾದ್ರು ನಿಮ್ಮನ್ನ ಚೂಸ್ ಮಾಡ್ತಾರಾ, ಅವ್ರೇನಾರು ಬೆಳೀತಾರ ನಿಮ್ಮನ್ನು ಚೂಸ್ ಮಾಡಿಕೊಂಡು, ಅವ್ರೇನಾದ್ರು ನಿಮಗೋಸ್ಕರ ಸ್ಟ್ಯಾಂಡ್ ತಗೊಳ್ಳೋ ತಗೊಳ್ಳೋದಕ್ಕೆ ಅವ್ರಿಗೆ ಧೈರ್ಯ ಇದೆಯಾ? ಇದನ್ನು ನೀವು ಕ್ವಶನ್ ಮಾಡ್ಕೊಳ್ಬೇಕು. Because ಇಲ್ಲಿ ಸಮ್ಟೈಮ್ಸ್ ಯೂನಿವರ್ಸ್ ನಿಮಗೆ ಪ್ರೀತಿನ ತೋರಿಸುತ್ತೆ, ಆದರೆ ನೀವು ವಾಪಸ್ ಹೋಗಲಿ ಅಂತಲ್ಲ, ಬಟ್ ನೀವು ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ. ಅಂದರೆ ಇವಾಗ ನೀವು ನೋಡ್ಬೋದು, ಕೆಲವೊಂದು ಸಿಚುವೇಶನ್ ನೀವು ಯಾವಾಗ ಕಂಪ್ಲೀಟಾಗಿ ಮೂವ್ ಆನ್ ಆಗಬೇಕು ಅಂತ ಇರ್ತಾರೆ, ಅವಾಗ ನಿಮ್ಮ ಎಕ್ಸ್ ಪರ್ಸನ್ ಬರ್ತಾರೆ, ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಾರೆ. ಅವಾಗ ನಿಮಗೆ ಯೂನಿವರ್ಸ್ ಟೆಸ್ಟ್ ಮಾಡೋದು, because ನೀವು ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ತೀರಾ, ಇಲ್ಲ ಮತ್ತೆ ವಾಪಸ್ ಅದೇ ಸಿಚುವೇಶನ್ಗೆ ನೀವು ಹೋಗ್ತೀರಾ ಅಂತ. ತುಂಬ ಜನ ಏನು ಮಾಡ್ತಾರೆ, ಮತ್ತೆ ನಿಮ್ಮ ನಿಮ್ಮ ಪರ್ಸನ್ ಜೊತೆ ವಾಪಸ್ ಹೋಗಿ ಮತ್ತೆ ನಿಮ್ಮ ಲೈಫ್ ಹಾಳು ಮಾಡ್ಕೊಳ್ತೀರಾ. ಬಟ್ ತುಂಬ ಜನ ಏನು ಮಾಡ್ತಾರೆ, ನಿಮ್ಮನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಾ. ಸೊ ಆ್ಯಕ್ಚುಲಿ ಇಲ್ಲಿ ಏನಂತಾರೆ, ನಾ ಆ ಪರ್ಸನ್ನ ಚೂಸ್ ಮಾಡೋದು ತಪ್ಪು ಅಂತ ಹೇಳಲ್ಲ, ಅಥವಾ ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ಳೋದು ತಪ್ಪು ಅಂತ ಹೇಳಲ್ಲ. ನಿಮ್ಮ ಸಿಚುವೇಶನ್ ತಕ್ಕಂಗೆ ನೀವು ಮಾಡ್ಕೊಳ್ಬೋದು. So if this reading touch your heart, drop a blue heart in the comments, ಓಕೆನಾ? ಈ ಒಂದು ರೀಡಿಂಗ್ ನಿಮ್ಮ ಮನಸ್ಸಿಗೆ ಟಚ್ ಆಗಿದ್ರೆ, ನಿಮಗೆ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ, ದಯವಿಟ್ಟು ಒಂದು ಬ್ಲೂ ಹಾರ್ಟ್ನ ಕಮೆಂಟ್ ಮಾಡಿ. ನೀವು ನಿಜವಾಗ್ಲೂ ಅವ್ರಿಗೆ ನಿಮ್ಮನ್ನು ಮರೆಯೋದಕ್ಕೂ ಆಗಲ್ಲ, ನಿಮ್ಮನ್ನ ರಿಪ್ಲೇಸ್ ಮಾಡೋದಕ್ಕೂ ಆಗಲ್ಲ. ನಿಮ್ಮನ್ನ ತುಂಬ ಪ್ರೀತಿಯಿಂದ ಲವ್ ಮಾಡ್ತಾರೆ. So until next time, take care of yourself. Om Sairam. Thank you so much. Bye. Comment ಮಾಡೋದನ್ನ ಮರಿಬೇಡಿ. ಏನು ಅನ್ಸಿದ್ರು ಕಾಮೆಂಟ್ ಮಾಡಿ ತಿಳಿಸಿ, ನನಗೆ ತುಂಬ ಖುಷಿ ಆಗುತ್ತೆ. ಓಕೆ, ನಮ್ಮ ಬಾಯ್, ಟೇಕ್ ಕೇರ್.